ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ದಿನಗಣನೆ ಶುರುವಾಗಿದೆ. ಕರಗ ಸಂಭ್ರಮ ಬೆಂಗಳೂರಿನಲ್ಲಿ ಶುರುವಾಗುವ ಮುನ್ನವೇ ಕರಗ ಸಮಿತಿಗೆ ಆತಂಕ ಒಂದು ಶುರುವಾಗಿದ್ದು, ಪಾಲಿಕೆ ಎಡವಟ್ಟಿನಿಂದಾಗಿ 800 ವರ್ಷದ ಇತಿಹಾಸ ಮುರಿಯುವ ಭೀತಿ ಶುರುವಾಗಿದೆ. 800 ವರ್ಷಗಳ ಸಂಪ್ರದಾಯ ಮುರಿಯಬೇಕಾದ ಆತಂಕದಲ್ಲಿ ಕರಗ ಸಮಿತಿ. BBMP ಕಾಮಗಾರಿ ವಿಳಂಬ ಎಡವಟ್ಟು, ಐತಿಹಾಸಿಕ ಕರಗ ಆಚರಣೆಗೆ ಅಡಚಣೆ. ಬೆಂಗಳೂರು ಕರಗ ಅಂದ್ರೆ ಸಾಕು, ದೇಶ ವಿದೇಶಗಳಿಂದ ಕರಗ ಸಂಭ್ರಮ ನೋಡಲು ಜನ ಬರ್ತಾರೆ. ಈ ಬಾರಿಯ ಕರಗಕ್ಕೆ ದಿನ ನಿಗದಿಯಾಗಿದೆ. ಆದರೆ ಕರಗ ಸಾಗೋ ದಾರಿಯಲ್ಲಿ ಪಾಲಿಕೆ ಗುಂಡಿಗಳ ಬೇಲಿ ಹಾಕಿದೆ. ಧರ್ಮರಾಯ ಸ್ವಾಮಿ ದೇವಾಲಯದ ಮುಂದೆಯೇ ಕಾಮಗಾರಿ ನಡೆಯುತ್ತಿದ್ದು, ಇದು ಕರಗ ಸಂದರ್ಭದಲ್ಲಿ ಈ ಕೆಲಸ ಮುಗಿಯುತ್ತಾ ಅನ್ನೋ ಆತಂಕ ಕರಗ ಸಮಿತಿಗೆ ಶುರುವಾಗಿದೆ. ಇದೇ ಏಪ್ರಿಲ್ 4ರಿಂದ ಕರಗ ಶತಮಾನೋತ್ಸವವನ್ನು ಆರಂಭಿಸಿದೆ. ರಸ್ತೆ ನಿರ್ಮಾಣ, ಒಳಚರಂಡಿ ವ್ಯವಸ್ಥೆ ಸೇರಿದಂತೆ ಅನೇಕ ಕಾಮಗಾರಿ ಬಾಕಿ ಇದ್ದು, ರಸ್ತೆ ಸಂಪೂರ್ಣವಾಗಿ ಗುಂಡಿಮಯವಾಗಿದ್ದು, ಕರಗ ವೇಳೆ ಈ ಕಾಮಗಾರಿ ಸಂಪೂರ್ಣವಾಗುತ್ತೋ ಇಲ್ಲವೋ ಎಂಬ ಡೌಟ್ ಬಂದಿದೆ. ಕರಗ ಸಮಿತಿಗೆ ಇದು ಟೆನ್ಷನ್ ಹೆಚ್ಚಿಸಿದೆ. 800 ವರ್ಷದಿಂದ ನಡೆದುಕೊಂಡು ಬಂದಿದ್ದ ಪದ್ಧತಿಯನ್ನ ಮುರಿಯುವ ಆತಂಕ ಕರಗ ಸಮಿತಿಗೆ ಎದುರಾಗಿದೆ. ಇನ್ನು ತಿಗಳರಪೇಟೆ ರಸ್ತೆಯಲ್ಲಿ ಜಲಮಂಡಳಿ ಕೂಡ ಕಾಮಗಾರಿ ನಡೆಸುತ್ತಿದೆ. ಒಳಚರಂಡಿ ವ್ಯವಸ್ಥೆಗಾಗಿ ರಸ್ತೆ ಅಗಲಿಸದೆ ಅಲ್ಲಲ್ಲಿ ಬೃಹತ್ತಾಕಾರದ ಗುಂಡಿಗಳನ್ನು ನಿರ್ಮಿಸಿದೆ. ಇದೆಲ್ಲ ಕಾಮಗಾರಿ ಅರ್ಧಂಬರ್ಧ ಆಗಿದ್ದು, ಕರಗ ಆರಂಭಕ್ಕೆ ಕೇವಲ 24 ದಿನ ಬಾಕಿ ಇದ್ದು, 24 ದಿನಗಳಲ್ಲಿ ಕೆಲಸ ಮುಗಿಯೋದು ಡೌಟ್ ಆಗಿದ್ದು, ಕೆಲಸ ಮುಗಿದಿದ್ರೆ ಸಾವಿರಾರು ವರ್ಷಗಳಿಂದ ಕರಗ ಸಾಗಿ ಬಂದಿದ್ದ ಮಾರ್ಗವನ್ನೇ ಬದಲಾಯಿಸಬೇಕಾದ ಸ್ಥಿತಿ ನಿರ್ಮಾಣವಾಗಲಿದೆ. ಪಾಲಿಕೆ ಎಡವಟ್ಟು ವಿಶ್ವವಿಖ್ಯಾತ ಕರಗದ ಮೇಲೂ ಎಫೆಕ್ಟ್ ಬಿದ್ದಿದ್ದು, ಕರಗ ಸಮಿತಿಯ ಮನವಿಗೆ ಸ್ಪಂದಿಸಿ ಪಾಲಿಕೆ ಆಮೆಗತಿಯಲ್ಲಿ ಸಾಗುತ್ತಿರುವ ಕಾಮಗಾರಿಯನ್ನ ಚುರುಕುಗೊಳಿಸುತ್ತಾ ಇಲ್ವಾ ಅಂದು ಕಾದು ನೋಡಬೇಕಾಗಿದೆ.